Bharat ಒಂದು ಕ್ರಿಕೆಟ್ ಕ್ರೇಜಿ ನೇಷನ್ ಆಗಿದೆ. ಇಲ್ಲಿ ಪ್ರತಿ ವರ್ಷನೂ ಕೂಡ ಮಾರ್ಚ್ ಏಪ್ರಿಲ್ ಬಂದ್ರೆ ಸಾಕು, ಪ್ರತಿಯೊಬ್ಬರ ಬಾಯಲ್ಲೂ ಕೂಡ I P L I P L ಪ್ರಾರಂಭ ಆಗುತ್ತೆ. ಅದರಲ್ಲೂ ಈ I P L matches ಗಳಲ್ಲಿನೇ ಒಂದು ಟೀಮ್ ಬರುತ್ತೆ ಫ್ರೆಂಡ್ಸ್, ಇದು ಅತಿ ಹೆಚ್ಚು ಫ್ಯಾನ್ ಬೇಸ್ ಗಳನ್ನು ಕೂಡ ಹೊಂದಿದೆ. I P L ನಲ್ಲಿ ಅತಿ ಹೆಚ್ಚು ಫೇಮಸ್ ಆದಂತ ಮತ್ತು ಅತಿ ಹೆಚ್ಚು ಫ್ಯಾನ್ ಬೇಸ್ ಗಳನ್ನ ಹೊಂದಿರುವಂತ ಒಂದು ಟೀಮ್ ಅಂದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಆರ್‌ಸಿಬಿ ಇವತ್ತು ಜಗತ್ತಿನಾದ್ಯಂತ ಕ್ರಿಕೆಟ್ ಅಭಿಮಾನಿಗಳ ಮನ ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಫ್ರೆಂಡ್ಸ್, ಇಲ್ಲಿ ನನ್ನ ಪಾಯಿಂಟ್ ಏನು ಅಂದ್ರೆ, ಕಳೆದ ಹದಿನಾರು ವರ್ಷಗಳಿಂದ I P L ನಡೀತಾ ಇದೆ. ಆ ಹದಿನಾರು ವರ್ಷಗಳಲ್ಲಿ ಹದಿನಾರು ಟ್ರೋಫಿಗಳಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಒಂದು ಬಾರಿನೂ ಕೂಡ ಟ್ರೋಫಿಯನ್ನ ಗೆದ್ದಿಲ್ಲ. ಆದ್ರೂ ಕೂಡ ಈ ಕ್ರಿಕೆಟ್ ತಂಡ ಜಗತ್ತಿನಾದ್ಯಂತ ಇಷ್ಟ್ಯಾಕ್ ಫೇಮಸ್ ಆಗಿದೆ ಅನ್ನೋದನ್ನ ಕುರಿತು ನೋಡೋಣ.
What fans! Every year they turn up and say, this year cup nammade, and they get disappointed. And they come back and say, this year cup nammade. Hats off. Amazing fans for Bengaluru.
ನಮ್ಮ ದೇಶದಲ್ಲಿ ಬ್ರಿಟಿಷರು ಇಂಟ್ರೊಡ್ಯೂಸ್ ಮಾಡಿದಂತ ಈ ಕ್ರಿಕೆಟ್ ಆಟ ಬಹುತೇಕರಿಗೆ ರಿಲಿಜನ್ ಆಗಿದೆ. I P L season ಪ್ರಾರಂಭ ಆದ ತಕ್ಷಣ ಪ್ರತಿದಿನ ಸಾಯಂಕಾಲ ಆರು ಗಂಟೆ ಆದ್ರೆ ಸಾಕು, ಕೋಟ್ಯಾಂತರ ಭಾರತೀಯರು ತಮ್ಮೆಲ್ಲ ಕೆಲಸವನ್ನ ಬಿಟ್ಟು ಟಿವಿ ಮುಂದೆ ಕೂಡ್ತಾರೆ. ಇದೇ ಒಂದು ಕ್ರೀಡೆನೆ ಮನೆಯಿಂದ ಅಭಿಮಾನಿಗಳನ್ನ ಸ್ಟೇಡಿಯಂ ವರ್ಗೂ ಕರೆದುಕೊಂಡು ಹೋಗ್ತಾ ಇರೋದು. ಅಂದ್ರೆ ಯಾವ ರೇಂಜ್ಗೆ ಇದು ಇಂಪ್ಯಾಕ್ಟ್ ಮಾಡಿದೆ ನೋಡಿ ಫ್ರೆಂಡ್ಸ್. ಇವನ್ ಸಾಮಾನ್ಯ ಜನರು ಕೂಡ ತಮ್ಮ ಲೈಫ್ ನಲ್ಲಿ ಇರುವಂತ ಸಮಸ್ಯೆಗಳನ್ನ ಮರೆತು ಕ್ರಿಕೆಟ್ ಮ್ಯಾಚ್ ಗಳನ್ನ ಎಂಜಾಯ್ ಮಾಡ್ತಿದ್ದಾರೆ. ಆದ್ರಿಂದಾನೇ ಭಾರತೀಯರ ಮೈಯಲ್ಲಿ ಡೋಪಮಿನ್ ಮತ್ತು ಅಡ್ರಿನಲಿನ್ ರಿಲೀಸ್ ಕೂಡ ಆಗ್ತಾ ಇದೆ. ಅಂದ್ರೆ ಒಂದು ಕ್ರಿಕೆಟ್ ಫೀವರ್ ಕೂಡ ಸ್ಟಾರ್ಟ್ ಆಗುತ್ತೆ. ಇದು ಒಳ್ಳೆ ಫೀವರ್ ಕೂಡ ಆಗಿದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಜಗತ್ತಿನಾದ್ಯಂತ ಅತಿ ಹೆಚ್ಚು ಫೇಮಸ್ ಕೂಡ ಆಗಿದೆ. ಎರಡ್ ಸಾವಿರದ ಏಳರಲ್ಲಿ ಪ್ರಾರಂಭವಾದಂತ ಈ ಲೀಗ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹದಿನೇಳನೇ ಆವೃತ್ತಿ ಇಂದು ನಡೀತಾ ಇದೆ.
देखो खुद को तुम ही तो हो।
सारो तुम्हारा ये जमाना मिल गया बहाना, दिल की खिड़की खुल गई है पूरी, अब ना कोई दूरी।
ಅಷ್ಟೇ ಅಲ್ಲ, ಇದು ಭಾರತದ ಕ್ರೀಡಾ ಲೋಕದಲ್ಲಿ ಸಿಂಚನವನ್ನೇ ಸೃಷ್ಟಿ ಮಾಡಿದೆ ಹಾಗೂ ಇದೇ ಲೀಗ್ನಿಂದಾನೇ ಮೋಸ್ಟ್ ಟ್ಯಾಲೆಂಟೆಡ್ ಕ್ರಿಕೆಟರ್ಸ್ ಆದಂತ ಸೂರ್ಯಕುಮಾರ್ ಯಾದವ್, ಜಸ್ಪ್ರೀತ್ ಬೂಮ್ರಾ ಆಗಿರ್ಬೋದು ಮತ್ತು ಇತ್ತೀಚೆಗೆ ಹೆಚ್ಚು ಹೆಸರು ಮಾಡ್ತಾ ಇರುವಂತ ರಿಂಕು ಸಿಂಗ್ ಆಗಿರ್ಬೋದು, ಅನೇಕ ಬೌಲರ್ಸ್ ಆಗಿರ್ಬೋದು, ವರ್ಲ್ಡ್ಸ್ ಬೆಸ್ಟ್ ಫೀಲ್ಡರ್ಸ್ ಗಳಾಗಿರ್ಬೋದು ಇದೇ ಲೀಗ್ ನಿಂದಾನೇ ಹೊರಬಂದಿದ್ದನ್ನ ನಾವು ಕಾಣ್- ಈ ಎಲ್ಲ ಕ್ರಿಕೆಟರ್ಸ್ಗಳ ಟ್ಯಾಲೆಂಟ್ ಗೊತ್ತಾಗಿದ್ದು ಇಂಡಿಯನ್ ಪ್ರೀಮಿಯರ್ ಲೀಗ್ ನಿಂದಾನೆ. ಅಷ್ಟೇ ಅಲ್ಲ, ಈ ಟ್ಯಾಲೆಂಟೆಡ್ ಕ್ರಿಕೆಟರ್ಸ್ಗಳು ಇವತ್ತು ನಮ್ಮ ದೇಶದ ತಂಡವನ್ನ ರೀಪ್ರೆಸೆಂಟ್ ಕೂಡ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಬಿಸಿಸಿಐ ಜಗತ್ತಿನಲ್ಲಿ ಅತಿ ಶ್ರೀಮಂತ ಕ್ರಿಕೆಟ್ ಬೋರ್ಡ್ ಕೂಡ ಆಗಿದೆ. ಈವನ್ I P L ನಲ್ಲಿ ಆಡ್ತಾ ಇರುವಂತ ಆಟಗಾರರಿಗೆ ಜಗತ್ತಿನಲ್ಲಿ ಯಾವುದೇ ದೇಶದ ಕ್ರಿಕೆಟ್ ಲೀಗ್ ಅಲ್ಲೂ ಸಿಗದೆ ಇರುವಷ್ಟು ಹಣ ಕೂಡ ಸಿಗ್ತಾ ಇದೆ. ಅಂದ್ರೆ I P L richest cricket league ಕೂಡ ಆಗಿದೆ. ನಾನು ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ತೇಳರವರೆಗೆ I P L cricket ನ ಪ್ರಸಾರದ ಹಕ್ಕು ಅಂದ್ರೆ ಮೀಡಿಯಾ ರೈಟ್ಸ್ಗಾಗಿ ನಲವತ್ತೆಂಟು ಸಾವಿರದ ಮೂರ್ನೂರ ತೊಂಬತ್ತು ಕೋಟಿ ರೂಪಾಯಿ ದುಡ್ಡು ಸಿಕ್ಕಿದೆ. ಇದರ ಮೂಲಕ ಪ್ರತಿ ಮ್ಯಾಚ್ ಅನ್ನ ಕೂಡ ನಾವು ಕಂಪ್ಯಾರಿಸನ್ ಮಾಡಿದ್ರೆ, ಅಮೆರಿಕಾದಲ್ಲಿ ನಡೆಯುವಂತ ನ್ಯಾಷನಲ್ ಫುಟ್ಬಾಲ್ ಲೀಗ್ನ ಒಂದು ಮ್ಯಾಚ್ಗೆ ಎಷ್ಟು ಹಣ ಖರ್ಚು ಮಾಡಲಾಗುತ್ತೋ ಅಷ್ಟೇ ಹಣವನ್ನ ಭಾರತದ I P L ನ ಒಂದು ಮ್ಯಾಚ್ಗೆ ಖರ್ಚು ಮಾಡಲಾಗ್ತಿದೆ. ಈ ಕಾರಣದಿಂದಾನು I P L ಜಗತ್ತಿನ ಕಾಸ್ಟ್ಲಿಯೆಸ್ಟ್ ಲೀಗ್ ಅಲ್ಲಿ ಒಂದಾಗಿದೆ. ಪ್ರತಿಯೊಂದು I P L ಟೀಮ್ಗೂ ಕೂಡ ಸ್ಲೋಗನ್ ಗಳನ್ನ ನೀಡಲಾಗಿದೆ. ಪ್ರತಿ ವರ್ಷ ಜನ ಈ ಸ್ಲೋಗನ್ ಗಳನ್ನ ಹೇಳ್ತಾರೆ, ತಮ್ಮ ನೆಚ್ಚಿನ ಟೀಮ್ ಗಳನ್ನ ಸಪೋರ್ಟ್ ಕೂಡ ಮಾಡ್ತಿದ್ದಾರೆ. ಚೆನ್ನೈ ಸೂಪರ್ ಕಿಂಗ್ನ ಸ್ಲೋಗನ್ ವಿಸಿಲ್ ಪೋಡೋ ಆದ್ರೆ, ಕೋಲ್ಕತ್ತಾ ನೈಟ್ ರೈಡರ್ಸ್ ಕಾರ್ಬೋ ಲೋಬ್ರೋ ಜೀತೋ, ರಾಜಸ್ಥಾನ್ ಟೀಮ್ದು ಹಲ್ಲಾ ಬೋಲ್. ಆದ್ರೆ ಈ ಎಲ್ಲಾ ಸ್ಲೋಗನ್ಗಳಲ್ಲಿ ಒಂದು ಸ್ಲೋಗನ್ ಇದೆ, ಅದು ಇವತ್ತು ಜಗತ್ತಿನಾದ್ಯಂತ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಹೆಚ್ಚು ಫೇಮಸ್ ಕೂಡ ಆಗಿದೆ. ಅದುವೇ ನಮ್ಮ ಆರ್ ಸಿ ಬಿ ತಂಡದ ಈ ಸಲ ಕಪ್ ನಮ್ಮದೇ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷ ಆರ್ ಸಿ ಬಿ ಅಭಿಮಾನಿಗಳಿಗೆ ತುಂಬಾ ಸಂತೋಷದಾಯಕ ವರ್ಷ ಆಗಿದೆ. ಯಾಕೆ ನಾನು ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ಎರಡನೇ ಆವೃತ್ತಿಯ ವುಮನ್ I P L league ನಲ್ಲಿ ಆರ್ ಸಿ ಬಿ ತಂಡ ಬಲಿಷ್ಠ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನ ಸೋಲಿಸುವುದರ ಮೂಲಕ ಈ ಸಲ ಕಪ್ ನಮ್ದೇ ಎಂದು ತೋರಿಸಿಕೊಟ್ಟಿದ್ದಾರೆ.
Uh, I I have a message for all the Bengaluru fans. I think the most loyal fan base. Uh, you know, nothing would have happened without the kind of support they have uh, shown us throughout. Uh, and you know, uh, there's one statement uh, which always comes up when uh, R R C B names comes, that, that is like Ee Sala Cup Namde. I think now I just finally have to say that it's not Ee Sala Cup Namde, it's Ee Sala Cup Namdu.
ಏನ್ ಆರ್‌ಸಿಬಿ ಅಭಿಮಾನಿಗಳೇ, ಈ ಬಾರಿ ಪುರುಷ ತಂಡ ಕೂಡ ಈ ಸಲ ಕಪ್ ನಮ್ದೇ ಅನ್ನುವುದನ್ನ ನಿಜಗೊಳಿಸ್ತಾರ? ನೀವ್ ಹೇಳ್ಬೇಕು. ನಮ್ ವಿಶ್ ಮಾತ್ರ ಅದೇ ಇದೆ, ಈ ಬಾರಿ ಆರ್‌ಸಿಬಿ ಪುರುಷರ ತಂಡ ಕೂಡ ಟ್ರೋಫಿ ಗೆಲ್ಲಿ ಎಂಬುದು. ಫ್ರೆಂಡ್ಸ್ ನೋಡಿ, ಇಲ್ಲಿ ಮಹಿಳಾ ಮತ್ತು ಪುರುಷರ ಐಪಿಎಲ್ ಗೇಮ್ಗಳಲ್ಲಿ ಎರಡು ಆರ್‌ಸಿಬಿ ತಂಡಗಳು ಬರೋದು ಕೂಡ ಆರ್‌ಸಿಬಿ ತಂಡ ಇಷ್ಟೊಂದು ಪಾಪ್ಯುಲರ್ ಆಗ್ಲಿಕ್ಕೆ ಕಾರಣ ಆಗಿದೆ ಅನ್ನೋದ್ರಲ್ಲಿ ಸಂದೇಹವಿಲ್ಲ. Woman I P L R C B ತಂಡಕ್ಕೂ ಕೂಡ ಅಭಿಮಾನಿಗಳು ಎಲ್ಲಾ ಕಡೆಯಿಂದ ಸಪೋರ್ಟ್ ಮಾಡಿದ್ದಾರೆ. ಅತಿ ಹೆಚ್ಚು ಜನ ಈ ಬಾರಿ ವುಮನ್ ಐಪಿಎಲ್ ಮ್ಯಾಚ್ ಗಳನ್ನು ಕೂಡ ನೋಡಿದ್ದಾರೆ. ಆರ್‌ಸಿಬಿ ಮಹಿಳಾ ತಂಡ ಈ ಬಾರಿ ಕಪ್ ಗೆಲ್ಲುವುದರ ಮೂಲಕ ಕೋಟ್ಯಾಂತರ ಅಭಿಮಾನಿಗಳ ಹಾರ್ಟ್ ಅನ್ನು ಕೂಡ ಗೆದ್ದಿದ್ದಾರೆ. ಸ್ಮೃತಿ ಮಂದನ ಅವರ ನಾಯಕತ್ವದಲ್ಲಿ ಈ ತಂಡ ಈ ಸಾಧನೆಯನ್ನ ಮಾಡಿದ್ದು ಇತಿಹಾಸವೇ ಸರಿ. ಜಗತ್ತಿನಾದ್ಯಂತ ಸೋಷಿಯಲ್ ಮೀಡಿಯಾದಲ್ಲಿ ಈ ಸ್ಲೋಗನ್ ಅನ್ನ ಹೆಚ್ಚು ಜನ ಉಪಯೋಗಿಸ್ತಾ ಇರೋದ್ರಿಂದ ಇದು ಇವತ್ತು ಹೆಚ್ಚು ಜನರಿಗೆ ಮೋಟಿವೇಶನಲ್ ಸ್ಲೋಗನ್ ಕೂಡ ಆಗಿದೆ. ನಾನು ಇದನ್ನ ಯಾಕೆ ಹೇಳ್ತಿದ್ದೇನೆ ಅಂದ್ರೆ, ಫ್ರೆಂಡ್ಸ್ ನೋಡಿ, ಭಾರತದಲ್ಲಿ ಹದಿನಾರು ವರ್ಷಗಳಿಂದ ಐಪಿಎಲ್ ನಡೀತಾ ಇದೆ. ಆರ್‌ಸಿಬಿ ತಂಡ ಮಾತ್ರ ಪ್ರತಿ ವರ್ಷ ಈ ಐಪಿಎಲ್ ನಲ್ಲಿ ಆಡಿದ್ರು ಕೂಡ ಇಲ್ಲಿವರೆಗೂ ಒಂದ್ ಬಾರಿನೂ ಕೂಡ ಟ್ರೋಫಿಯನ್ನ ಗೆದ್ದಿಲ್ಲ. ಆದ್ರೆ ಆರ್‌ಸಿಬಿ ಟ್ರೋಫಿಯನ್ನ ಗೆದ್ದಿರ್ಲಿಕ್ಕಿಲ್ಲ, ಕೋಟ್ಯಾಂತರ ಜನರ ಹಾರ್ಟ್ ಅನ್ನ ಮಾತ್ರ ಗೆದ್ದಿದೆ.
I just want let everyone know, ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ.
Please smash that.
ನಾನಿದನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಒಂದು ತಂಡ ಹದಿನಾರು ವರ್ಷಗಳಿಂದ ಸತತವಾಗಿ ಸೋಲು ಕಂಡ್ರು ಕೂಡ ಅಭಿಮಾನಿಗಳು ಮಾತ್ರ ಪ್ರತಿ ವರ್ಷನೂ ಬರ್ತಾರೆ, ಈ ಸಲ ಕಪ್ ನಮ್ದೇ ಅಂತ ಹೇಳ್ತಾರೆ. ಫ್ರೆಂಡ್ಸ್ ನೋಡಿ, ಈ ತರ ಒಂದು ಅಭಿಮಾನಿಗಳನ್ನ ನೋಡಿದಾಗ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಇವತ್ತು ಜಗತ್ತಿನಾದ್ಯಂತ ಗೆದ್ದ ಎತ್ತಿನ ಬಾಲವನ್ನ ಹಿಡಿಯೋರೆ ಜಾಸ್ತಿ ಇರುವಾಗ ಒಂದು ತಂಡ ಸೋತ್ರು ಕೂಡ ಇಷ್ಟೊಂದು ಅಭಿಮಾನಿಗಳನ್ನ ಹೊಂದಿದೆ ಅಂದ್ರೆ definitely credit goes to R C B ತಂಡಕ್ಕೆ. ಇವತ್ತು ಜಗತ್ನಲ್ಲಿ ಯಾರ ಹತ್ರ ದುಡ್ಡಿರ್ತವೆ, ಯಾರ ಹತ್ರ ಅಧಿಕಾರ ಇದೆ, ಯಾರ್ದು ಹೆಚ್ಚು ವರ್ಚಸ್ಸಿದೆ ಅಂತವರನ್ನ ಬೆನ್ನ ಹತ್ತಿ ಹೋಗುವಂತ ಜನರೇ ಜಾಸ್ತಿ ಇರುವಾಗ ಇಂಡಿಯನ್ ಪ್ರೀಮಿಯರ್ ಲೀಗ್ ನಲ್ಲಿ ಸತತವಾಗಿ ಸೋಲ್ ಕಾಣ್ತಾ ಇರುವಂತ ಈ ತಂಡಕ್ಕೆ ಸಪೋರ್ಟ್ ಮಾಡ್ತಾ ಇರುವಂತ ಅಭಿಮಾನಿಗಳು ನಿಜವಾಗ್ಲೂ ಕಮಿಟೆಡ್ ಆಗಿದ್ದಾರೆ. ಯಾವಾಗ ಒಬ್ಬ ವ್ಯಕ್ತಿ ಸೋಲ್ತಾನೋ ಅವ್ರ ಜೊತೆ ನಿಲ್ಲುವವರೇ ನಿಜವಾದ ಮನುಷ್ಯರಾಗಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಐಪಿಎಲ್ ತಂಡಕ್ಕೆ ಇವತ್ತಿನವರೆಗೂ ಕೂಡ ಯಾವ ಅಭಿಮಾನಿ ಸಪೋರ್ಟ್ ಮಾಡ್ತಿದಾರೋ ಅವ್ರಿಗೊಂದು ದೊಡ್ಡ ಸಲಾಂ. ಇಂದು ನಮ್ಮ ಸಮಾಜದಲ್ಲಿ ಯಾವ್ದಾದ್ರೂ ಒಬ್ಬ ವಿದ್ಯಾರ್ಥಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಓದ್ತಾ ಇದ್ರೆ ಅವನೇನಾದ್ರೂ ಒಮ್ಮೆ ಬಿಟ್ಟು ಎರಡ್ ಸಲ ಫೇಲ್ ಆದ್ರೆ ಈವನ್ ಫ್ಯಾಮಿಲಿಯಿಂದ ಸೊಸೈಟಿಯಿಂದ ತುಂಬಾನೇ ಪ್ರೆಷರ್ ಬರುತ್ತೆ. ಒಂದು ಆ ಅಭ್ಯರ್ಥಿಯನ್ನ ಓದೋದನ್ನ ಬಿಡಿಸ್ತಾರೆ, ಇಲ್ಲ ಅಂದ್ರೆ ಅವನನ್ನ ಹೀಯಾಳಿಸ್ಲಿಕ್ಕೆ ಶುರು ಮಾಡ್ತಾರೆ. ಆದ್ರೆ ಆರ್‌ಸಿಬಿ ತಂಡ ಮಾತ್ರ ಇಷ್ಟು ಸಾರ್ತಿ ಕಪ್ ಗೆಲ್ಲಿಲ್ಲ ಅಂದ್ರೂ ಕೂಡ ಅಭಿಮಾನಿಗಳು ಮಾತ್ರ ಯಾವತ್ತೂ ಹೋಪ್ ಕಳ್ಕೊಂಡಿಲ್ಲ. ಫ್ರೆಂಡ್ಸ್, ನಾನು ನಿಮಗೆ ಇದೇ ಹೇಳ್ಬೇಕಾಗಿದೆ, always have a hope in life. ಅದನ್ನ ನಮಗೆ ಆರ್ ಸಿ ಬಿ ತಂಡ ಮತ್ತು ಆರ್ ಸಿ ಬಿ ಅಭಿಮಾನಿಗಳು ಕಲಿಸಿಕೊಟ್ಟಿದ್ದಾರೆ ಅಂತ ನನಗನ್ಸುತ್ತೆ. ಭಾರತದಲ್ಲಿ ಯಾವುದೇ ಸ್ಟೇಡಿಯಂನಲ್ಲಿ ಆರ್ ಸಿ ಬಿ ಮ್ಯಾಚ್ಗಳು ನಡೀಲಿ, ಅತಿ ಹೆಚ್ಚು ಸಂಖ್ಯೆಯಲ್ಲಿ ಆರ್ ಸಿ ಬಿ ಅಭಿಮಾನಿಗಳು ಭಾಗಿಯಾಗ್ತಾರೆ. ಇದರಿಂದ ಆರ್ ಸಿ ಬಿಗೆ ಆರ್ಥಿಕವಾಗಿ ಕೂಡ ಈ ಅಭಿಮಾನಿಗಳು ಸಹಾಯ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಆ ಒಂದು ಸ್ಟೇಡಿಯಂನಲ್ಲಿ R C B R C B ಅನ್ನುವಂತ ಒಂದು ಕೂಗನ್ನ ನೀವು ಕೇಳಿದ್ರೆ ಅವತ್ತು ಮಲಗಲಿಕ್ಕೂ ಕೂಡ ಆಗೋದಿಲ್ಲ, ಅಷ್ಟೊಂದು ಡಿಸ್ಟರ್ಬಿಂಗ್ ಸೌಂಡ್ ಇರುತ್ತೆ. ಅದುವೇ ಆ ಕ್ರಿಕೆಟರ್ಸ್ ಗಳನ್ನ ಮೋಟಿವೇಟ್ ಕೂಡ ಮಾಡುತ್ತೆ. ನಾರ್ಮಲಿ ಇತಿಹಾಸವನ್ನ ನಾನು ಓದಿದಾಗ ನನಗೆ ಅರ್ಥ ಆಗಿದ್ದು, ಇತಿಹಾಸದಲ್ಲಿ ಯಾವ ರಾಜ್ಯ ಗೆದ್ದಿದ್ದಾರೋ ಅವರಿಗೆ ಇತಿಹಾಸವನ್ನ ಬರೆಯುವಂತ ಅವಕಾಶ ಸಿಕ್ಕಿದೆ. ಅವರು ಯಾವ ತರ ಯುದ್ಧದಲ್ಲಿ ಗೆದ್ದಿದ್ದಾರೆ ಅನ್ನೋದನ್ನ ಬರೆದಿದ್ದಾರೆ. ಸೋತ ರಾಜರ ಬಗ್ಗೆ ಹೆಚ್ಚು ಇನ್ಫಾರ್ಮೇಶನ್ ಅನ್ನ ಕೊಟ್ಟಿಲ್ಲ. ಆದ್ರೆ ಆರ್ ಸಿ ಬಿ ತಂಡ ಕೂಡ ಸೋಲುವುದರ ಮೂಲಕ ಇತಿಹಾಸವನ್ನ ಸೃಷ್ಟಿ ಮಾಡಿದೆ ಅನ್ನೋದನ್ನ ಹೇಳಿಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಸೋಲುವುದರ ಮೂಲಕನೂ ಇಷ್ಟೊಂದು ಅಭಿಮಾನಿ ಬಳಗವನ್ನ ಹೊಂದೋದು ಅಷ್ಟೊಂದು ಸುಲಭವಾದ ಕೆಲಸ ಅಲ್ಲ. ಆದ್ರೆ ಆರ್ ಸಿ ಬಿ ಮಾತ್ರ ಇಲ್ಲಿ ಟ್ರೋಫಿಯನ್ನ ಸೋತಿರ್ಬೋದು, ಆದ್ರೆ ಕೋಟ್ಯಾಂತರ ಅಭಿಮಾನಿಗಳ ಮನಸ್ಸನ್ನ ಗೆದ್ದಿದೆ. ಇದರಿಂದ ಪ್ರತಿಯೊಬ್ಬರು ತಿಳಿದುಕೊಳ್ಳಲೇಬೇಕಾಗಿರುವಂತ ಪಾಯಿಂಟ್ ಏನು ಅಂದ್ರೆ, ನೀವೆಷ್ಟೇ ಬಾರಿ ಸೋತ್ರು ಕೂಡ ಕುಗ್ಗಬಾರ್ದು, ಮತ್ತೆ ಬರಬೇಕು. ಈ ಸಾರ್ತಿ ಯಶಸ್ಸು ನಂದೇ ಆಗಿರುತ್ತೆ ಅಂತ ನೀವು ಮುನ್ನುಗ್ಗಬೇಕು. ಅಂದಾಗ ಮಾತ್ರ ನೀವು ಬಿಸ್ನೆಸ್ಸೇ ಮಾಡ್ರಿ, ನೀವು ಕಾಂಪಿಟೇಟಿವ್ ಎಕ್ಸಾಮೇ ಓದ್ರಿ, ನೀವು ಕೃಷಿ ಮಾಡಿದ್ರು ಕೂಡ ಡೆಫಿನೆಟ್ಲಿ ಲೈಫ್ ಅಲ್ಲಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ ನನ್ನ ಒಂದು ಅನಿಸಿಕೆ. ಮತ್ತು ಆರ್ ಸಿ ಬಿ ಅಭಿಮಾನಿಗಳಿಗೆ ನನ್ನ ಒಂದು ರಿಕ್ವೆಸ್ಟ್ ಕೂಡ ಇದೆ ಫ್ರೆಂಡ್ಸ್, ನೀವು ಈ ತಂಡದ ಮೇಲೆ ತೋರಿಸ್ತಾ ಇರುವಂತ ಪ್ರೀತಿ, ಅಭಿಮಾನ ಮತ್ತು ಮೋರ್ ದೆನ್ ಎನಿಥಿಂಗ್ ಕಮಿಟ್ಮೆಂಟ್, ಇಷ್ಟೊಂದು ಕಮಿಟ್ಮೆಂಟ್ ಅನ್ನ ನಿಮ್ಮ ಜೀವನದಲ್ಲಿರುವಂತ ಗುರಿಗಾಗಿರ್ಬೋದು, ನಿಮ್ಮ ಫ್ಯಾಮಿಲಿಗಾಗಿರ್ಬೋದು, ನೀವು ಮಾಡ್ತಾ ಇರುವಂತ ಕೆಲಸದ ಮೇಲೂ ಕೂಡ ಈಕ್ವಲ್ ಆಗಿ ತೋರಿಸಿದ್ರೆ I am sure you will become most successful person in the world. Please think about it. ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L season ಮೊದಲ ಪಂದ್ಯವೇ ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ಆರ್ ಸಿ ಬಿ ನಡುವೆ ಇತ್ತು ಫ್ರೆಂಡ್ಸ್. ಈ ಒಂದು ಮೊದಲ ಪಂದ್ಯದಲ್ಲೂ ಕೂಡ ಆರ್ ಸಿ ಬಿ ಚೆನ್ನೈ ವಿರುದ್ಧ ಸೋಲನ್ನ ಅನುಭವಿಸಿತ್ತು. ನೋಡಿ, ಈ ತಂಡದ ಕ್ರಿಕೆಟ್ ಫಾಲೋವರ್ಸ್ ಯಾವ ತರ ಇದ್ದಾರೆ ಅಂತ ನಾನು ಹೇಳ್ತೀನಿ. ಈ ತಂಡದ ಅಭಿಮಾನಿ ಒಬ್ರು ಸ್ಟೇಟಸ್ ಹಾಕ್ತಾರೆ, ಇದು ಹೊಸ ಅಧ್ಯಾಯ ಆದ್ರೆ ಹಳೆಯ ಸಂಪ್ರದಾಯ ಎಂದು. ನಂತರ ಇನ್ನೊಬ್ಬ ಚೆನ್ನೈ ಸೂಪರ್ ಕಿಂಗ್ಸ್ ಅಭಿಮಾನಿ ಹೇಳ್ತಾರೆ, ಹದಿನಾರು ಆವೃತ್ತಿಗಳಲ್ಲಿ ಯಾವತ್ತೂ ಕೂಡ ಆರ್ ಸಿ ಬಿ ಟೀಮ್ ಗೆದ್ದೇ ಇಲ್ಲ, ಆದ್ರೂ ಕೂಡ ಈ ತಂಡವನ್ನ I P L ನಲ್ಲಿ ಮುಂದುವರಿಸುವ ಅವಶ್ಯಕತೆ ಏನಿದೆ ಎಂದು. ಇದಕ್ಕೆ ಉತ್ತರವಾಗಿ ಆರ್ ಸಿ ಬಿ ಅಭಿಮಾನಿ ಒಬ್ಬ ಹೇಳ್ತಾನೆ, ಭೂಮಿ ಮೇಲೆ ಹುಟ್ಟಿರುವಂತ ಪ್ರತಿಯೊಬ್ಬ ಮನುಷ್ಯನು ಸಾಯಲೇಬೇಕು ಎಂದು ಗೊತ್ತಿದ್ರು ಕೂಡ ನೀನ್ ಯಾಕೆ ಇನ್ನೂವರೆಗೆ ಆದ್ರೂ ಬದುಕಿದೀಯಾ ಎಂದು. ಇದು ತೋರಿಸುತ್ತೆ ಆರ್‌ಸಿಬಿ ಮೇಲೆ ಅಭಿಮಾನಿಗಳ ಪ್ರೀತಿ, ಇಮೋಷನ್ಸ್ ಎಷ್ಟು ಇದೆ ಎಂದು. ಇನ್ನೊಬ್ಬ ಅಭಿಮಾನಿ ಬರೀತಾನೆ, ನಮ್ದೇನಿದ್ರು ಫಸ್ಟ್ ಮ್ಯಾಚ್ ದೇವರಿಗೆ ಅರ್ಪಣೆ ಎಂದು. ಅದೇ ಎರಡನೇ ಮ್ಯಾಚ್ ಅಲ್ಲಿ ಆರ್‌ಸಿಬಿ ಗೆದ್ದಾಗ ದೇವರು ಭಕ್ತನಿಗೆ ಕೊಟ್ಟಂತ ವರ ಎಂದು ಕೂಡ ಬರೀತಾರೆ. ಅಂದ್ರೆ ಅಭಿಮಾನಿಗಳು ಎಷ್ಟೊಂದು ಕ್ರಿಯೇಟಿವ್ ಆಗಿ ಈ ತಂಡದ ಬಗ್ಗೆ, ಸೋಲಿನ ಬಗ್ಗೆ, ಗೆಲುವಿನ ಬಗ್ಗೆ ವಿಚಾರ ಮಾಡ್ತಾರೆ ಅನ್ನೋದು ನನ್ನ ಪಾಯಿಂಟ್. ನಾನು ಈ ಸ್ಟೋರಿಯನ್ನ ನಿಮ್ ಜೊತೆ ಹಂಚಿಕೊಳ್ಳುವ ಉದ್ದೇಶ ಇಷ್ಟೇ ಫ್ರೆಂಡ್ಸ್. ಇವತ್ತು ನಮ್ಮ ಸಮಾಜದಲ್ಲಿನೇ ಅತಿ ಸಣ್ಣ ವಯಸ್ಸಿನ ಮಕ್ಕಳು ಸ್ಕೂಲಲ್ಲಿ ಫೇಲ್ ಆಗಿದವೆಂದು, ನಾನು ನೀಟ್ ಎಕ್ಸಾಮ್ ಅಲ್ಲಿ ಫೇಲ್ ಆಗಿದ್ದೇನೆ ಎಂದು, ಅಥವಾ ನನಗೆ ಶಾಲೆಯಲ್ಲಿ ಬಹಳಷ್ಟು ಹೀಯಾಳಿಸ್ತಾರೆ ಎಂದು ಅನೇಕ ಯುವಕ ಮತ್ತು ಯುವತಿಯರು ಇವತ್ತು ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ. ಸೋಲುಗಳನ್ನ ಎದುರಿಸ್ಲಿಕ್ಕೆ ಅವ್ರ ಕಡೆಯಿಂದ ಆಗ್ತಾ ಇಲ್ಲ. I think R C B ಕೊಟ್ಟಂತ ಒಂದು ದೊಡ್ಡ ಮೆಸೇಜ್ ಅಂದ್ರೆ ಯಾವತ್ತೂ ಕೂಡ ಗಿವ್ ಅಪ್ ಮಾಡಬೇಡ್ರಿ. ನೀವು ಸೋತಾಗ್ಲೂ ಕೂಡ ಧೃತಿಗೆಡದೆ ಮತ್ತೆ ಮರಳಿ ಯತ್ನವ ಮಾಡಬೇಕು, ಗೆಲ್ಲಿಕ್ಕೆ ಅವಾಗ ಮಾತ್ರ ಸಾಧ್ಯ ಇದೆ ಅಂತ ಆರ್‌ಸಿಬಿ ತಂಡ ನಮಗೆ ಒಂದು ಮೆಸೇಜ್ ಅನ್ನ ಕೊಟ್ಟಿದೆ ಅಂತ ನನಗನ್ಸುತ್ತೆ. ನೋಡಿ, ಆರ್‌ಸಿಬಿ ತಂಡದಲ್ಲಿ ಪ್ರತಿ ವರ್ಷನೂ ಕೂಡ ಜಗತ್ತಿನ ದಿಗ್ಗಜ ಆಟಗಾರರೇ ಇರ್ತಾರೆ. ಆದ್ದರಿಂದನೇ ಸೋಷಿಯಲ್ ಮೀಡಿಯಾದಲ್ಲಿ ಈ ತಂಡವನ್ನ ಹೆಚ್ಚು ಟ್ರೋಲ್ ಮಾಡಲಾಗುತ್ತೆ. ಯಾಕಂದ್ರೆ ಇಂಥ ಒಂದು ದಿಗ್ಗಜ ಆಟಗಾರರನ್ನ ಇಟ್ಕೊಂಡ್ರೂ ಕೂಡ ಹದಿನಾರು ವರ್ಷಗಳಲ್ಲಿ ನೀವು I P L ಟ್ರೋಫಿಯನ್ನ ಗೆದ್ದಿಲ್ಲ ಎಂಬುದು I P L followers ಗಳ ವಾದವಾಗಿದೆ. ಆದ್ರೆ ರೀಸೆಂಟ್ಲಿ ಬಂದಂತ ಒಂದು ವರದಿಯಂತೂ ಆರ್‌ಸಿಬಿ ಫ್ಯಾನ್ಸ್ ಗಳಿಗೆ ತುಂಬಾ ಸಂತೋಷವನ್ನ ತಂದುಕೊಟ್ಟಿರುತ್ತೆ. ಇತ್ತೀಚೆಗೆ Sports Management Firm Deportes Finance report ನಲ್ಲಿ ಈ ಒಂದು ರಿಪೋರ್ಟ್ ಪ್ರಕಾರ ಜಗತ್ತಿನಾದ್ಯಂತ ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವಂತ ಐದು ಸ್ಪೋರ್ಟ್ಸ್ ಟೀಮ್ಗಳನ್ನ ನೀಡಲಾಗಿದೆ. ಅದರಲ್ಲಿ ಆರ್‌ಸಿಬಿ ಐದನೇ ಸ್ಥಾನವನ್ನ ಪಡೆದಿದೆ. ಅಷ್ಟೇ ಅಲ್ಲ, ಕ್ರಿಕೆಟ್ ಆಟದಿಂದ ಸ್ಥಾನ ಪಡೆದಂತ ಒಂದೇ ಟೀಮ್ ಅಂದ್ರೆ ಅದು ಆರ್‌ಸಿಬಿ ಆಗಿದೆ. ಈ ಲಿಸ್ಟ್ ನಲ್ಲಿರುವಂತ ಇನ್ನು ನಾಲ್ಕು ತಂಡಗಳಂದ್ರೆ ಮೊದಲನೇ ಸ್ಥಾನದಲ್ಲಿ ರಿಯಲ್ ಮೆಡ್ರಿಡ್ ಇದೆ, ಎರಡನೇ ಸ್ಥಾನದಲ್ಲಿ ಬಾರ್ಸಿಲೋನಾ ಇದ್ರೆ, ಮೂರನೇ ಸ್ಥಾನದಲ್ಲಿ ಮ್ಯಾಂಚೆಸ್ಟರ್ ಯುನೈಟೆಡ್ ಲಿಮಿಟೆಡ್ ಇದೆ, ನಂತರ ನಾಲ್ಕನೇ ಸ್ಥಾನದಲ್ಲಿ ಪಿ ಎಸ್ ಜಿ ಇದೆ. ಇವೆಲ್ಲವೂ ಕೂಡ ಜಗತ್ನಲ್ಲಿ ಇರುವಂತ ಫೇಮಸ್ ಫುಟ್ಬಾಲ್ ತಂಡಗಳು. ಆದ್ರೆ ಆರ್‌ಸಿಬಿ ಮಾತ್ರ ಒಂದೇ ಕ್ರಿಕೆಟ್ ತಂಡ ಇಲ್ಲಿ ಐದನೇ ಸ್ಥಾನವನ್ನ ಪಡೆದಿದೆ. ಡೆಫಿನೆಟ್ಲಿ ಈ ರ್ಯಾಂಕಿಂಗ್ ಅಲ್ಲಿ ಆರ್‌ಸಿಬಿ ತಂಡ ಸ್ಥಾನ ಗಳಿಸಿದ್ರಿಂದ ಆರ್‌ಸಿಬಿ ಫ್ಯಾನ್ ಗಳಿಗಂತೂ ಖುಷಿ ಆಗಿರಲೇಬೇಕು. ಬನ್ನಿ ನಮ್ಮ ಸೆಕೆಂಡ್ ಪಾರ್ಟ್ ಆಫ್ ಡಿಸ್ಕಷನ್ ಗೆ ಎಂಟ್ರಿ ಆಗೋಣ. ಹಾಗಾದ್ರೆ ಬನ್ನಿ ನೋಡೋಣ ಆರ್‌ಸಿಬಿ ತಂಡಕ್ಕೆ ಇಷ್ಟೊಂದು ಫ್ಯಾನ್ ಫಾಲೋವಿಂಗ್ ಇರ್ಲಿಕ್ಕೆ ಕಾರಣ ಏನು. ಮೊದಲನೇ ಕಾರಣ ಆರ್‌ಸಿಬಿಗೆ ಇರುವಂತ ಲಾಯಲ್ ಫ್ಯಾನ್ಸ್ ಗಳು. ಎರಡನೇ ಕಾರಣ I P L ಪಂದ್ಯಗಳಲ್ಲಿ ಬರುವಂತ ವಿರೋಧಿ ತಂಡಗಳು. ಮೂರನೇ ಕಾರಣ ಸ್ಟ್ರಾಂಗ್ ಬಾಂಡಿಂಗ್ ಇರುವಂತದ್ದು. ನಾಲ್ಕನೇ ಕಾರಣ ಆರ್‌ಸಿಬಿ ತಂಡ ಇವನ್ ಆರ್ಥಿಕವಾಗಿಯೂ ಪ್ರಬಲವಾಗಿರುವುದು. ಐದನೇ ಕಾರಣ ಆರ್ ಸಿ ಬಿ ಬರೀ ಒಂದು ಕ್ರಿಕೆಟ್ ಟೀಮ್ ಅಲ್ಲ, ಇದು ಜನರ ಇಮೋಷನ್ ಕೂಡ ಆಗಿದೆ. ಮೊದಲನೇದಾಗಿ ಲಾಯಲ್ ಫ್ಯಾನ್ಸ್. ಫ್ರೆಂಡ್ಸ್ ನೋಡಿ, ಭಾರತದಲ್ಲಿ ಹದಿನಾರು ವರ್ಷಗಳಿಂದ I P L ಮ್ಯಾಚಸ್ಗಳು ನಡೀತಾನೆ ಬಂದಿದ್ದಾವೆ. ಈ ಹದಿನಾರು ಆವೃತ್ತಿಗಳಲ್ಲಿ ಅತಿ ಹೆಚ್ಚು ಬಾರಿ ಟ್ರೋಫಿಯನ್ನ ಗೆದ್ದಿರುವಂತ ತಂಡಗಳು ಅಂದ್ರೆ ಸಿ ಎಸ್ ಕೆ ಐದು ಬಾರಿ ಗೆದ್ರೆ, ಮುಂಬೈ ಇಂಡಿಯನ್ಸ್ ಕೂಡ ಐದು ಬಾರಿ ಈ ಟ್ರೋಫಿಯನ್ನ ಗೆದ್ದಿದ್ದಾರೆ. ಆದ್ರೆ ಇದೇ ಒಂದು I P L ಇತಿಹಾಸದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮೂರು ಬಾರಿ ಫೈನಲ್ ಹೋದ್ರೂ ಕೂಡ ಒಂದು ಬಾರಿನೂ ಕೂಡ ಟ್ರೋಫಿಯನ್ನ ಗೆದ್ದಿಲ್ಲ. ಹೀಗೆ ಒಂದು ಬಾರಿನೂ ಕೂಡ ಫೈನಲ್ ಟ್ರೋಫಿಯನ್ನ ಗೆಲ್ದೇನೆ I P L ನಲ್ಲಿ ಆರ್ ಸಿ ಬಿ ತಂಡಕ್ಕೆ ಇಷ್ಟೊಂದು ಫ್ಯಾನ್ ಬೇಸ್ ಇರ್ಲಿಕ್ಕೆ ಈವನ್ ಆರ್ ಸಿ ಬಿ ತಂಡದ ಮ್ಯಾನೇಜ್ಮೆಂಟ್ ಟೀಮ್ ಕೂಡ ಕಾರಣ ಆಗುತ್ತೆ. ಯಾಕಂದ್ರೆ ವರ್ಷದಲ್ಲಿ ಬರೀ ಎರಡು ತಿಂಗಳು ಮಾತ್ರ ಈ I P L ಮ್ಯಾಚ್ಗಳು ನಡೀತವೆ. ಆದ್ರೆ ಈ ಟೀಮ್ ಏನ್ ಮಾಡ್ತಾ ಇದೆ ಅಂದ್ರೆ ವರ್ಷವಿಡೀ ಒಂದಲ್ಲ ಒಂದು ಕಾರಣದಿಂದ ಒಂದು ಮೆಸೇಜ್ ಕಳ್ಸೋದ್ರಿಂದ, ಒಂದು ಈವೆಂಟ್ ಮಾಡೋದ್ರಿಂದ ಫ್ಯಾನ್ಸ್ ಗಳ ಜೊತೆಗೆ ಕನೆಕ್ಷನ್ ಅನ್ನ ಇಟ್ಕೊಳ್ತಾ ಇದೆ. ಅಷ್ಟೇ ಅಲ್ಲ friends, even I P L ಪ್ರಾರಂಭವಾಗೋಕ್ಕಿಂತ ಮುಂಚೆ ಪ್ಲೇಯರ್ಸ್ ಗಳ ಇಂಟರ್ವ್ಯೂಗಳನ್ನ ಪೋಸ್ಟ್ ಮಾಡೋದು, ಈವನ್ ಆರ್ ಸಿ ಬಿ players ಗಳ ಟ್ರೈನಿಂಗ್ ಸೆಷನ್ಸ್ ಗಳ ವಿಡಿಯೋಗಳನ್ನ ಹಾಕೋದು ಮತ್ತು ಇಂಡಿವಿಜುವಲ್ ಪ್ಲೇಯರ್ಸ್ ಗಳ ಲೈಫ್ ನಲ್ಲಿ ಆಗು ಹೋಗುಗಳನ್ನ ವಿಡಿಯೋ ಮಾಡಿ ಅಭಿಮಾನಿಗಳೊಂದಿಗೆ ಹಂಚಿಕೊಳ್ಳುವುದರಿಂದನೂ ಕೂಡ ಒಂದು ರೀತಿಯಾದಂತ ಕನೆಕ್ಷನ್ ಬೆಳೀತಾ ಇದೆ. ಈ ತರ ಮಾಡೋದ್ರಿಂದ I P L team ಮತ್ತು ಅಭಿಮಾನಿಗಳ ನಡುವೆ ಒಂದು ಬಾಂಧವ್ಯ ಬೆಳೆಯುತ್ತೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಎರಡ್ ಸಾವಿರದ ಹದಿನೆಂಟರಲ್ಲಿ ಆರ್ ಸಿ ಬಿ ಒಂದು ಇನಿಷಿಯೇಟಿವ್ ಅನ್ನ ಪ್ರಾರಂಭ ಮಾಡಿತು. ಅದರ ಪ್ರಕಾರ ಟ್ವೆಲ್ತ್ ಜರ್ಸಿಯನ್ನು ಕೂಡ ರಿಲೀಸ್ ಮಾಡಿತು. ನೋಡಿ ಕಾನ್ಸೆಪ್ಟ್ ಹೆಂಗಿದೆ ನೋಡಿ, ಯಾರು ಅಭಿಮಾನಿಗಳಿದಾರೋ ಆರ್ ಸಿ ಬಿಯ ಪ್ರತಿಯೊಬ್ಬ ಅಭಿಮಾನಿನೂ ಕೂಡ I P L ನ ಹನ್ನೊಂದು ಜನ ಆಟಗಾರರೇನೋ ಆಟ ಆಡ್ತಾರೆ. ಪ್ರತಿಯೊಬ್ಬ ಅಭಿಮಾನಿ ಕೂಡ ಹನ್ನೆರಡನೆಯ ಪ್ಲೇಯರ್ ಇದ್ದಂಗೆ ಅನ್ನುವಂತ ಭಾವನೆಯನ್ನ ಅಭಿಮಾನಿಗಳಲ್ಲಿ ಮೂಡಿಸಿರೋದು ಕೂಡ ತುಂಬಾ ಒಂದು ಉತ್ತಮವಾದಂತ initiative. Even R C B ತಂಡದಲ್ಲಿ ಆಡ್ತಾ ಇರುವಂತ ಪ್ರತಿಯೊಬ್ಬ ಆಟಗಾರನು ಕೂಡ ಫ್ಯಾನ್ಸ್ ಬಗ್ಗೆ ಕೇರ್ ಮಾಡ್ತಾರೆ, ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತಾರೆ, ಅವ್ರ ಜೊತೆ ಸೆಲ್ಫಿ ಮತ್ತು ವಿಡಿಯೋಗಳನ್ನ ತೆಗೆಸ್ಕೋತಾರೆ. ಈ ಎಲ್ಲ ಕಾರಣದಿಂದಾನು ಕೂಡ ಆರ್ ಸಿ ಬಿಗೆ ಅತಿ ಹೆಚ್ಚು ಫ್ಯಾನ್ಸ್ ಗಳಿರೋದನ್ನ ನಾವು ನೋಡಿ. ಆರ್ ಸಿ ಬಿ ತರಾನೇ ಕಳೆದ ಹದಿನಾರು ವರ್ಷಗಳಿಂದ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಕಿಂಗ್ಸ್ ಎಲೆವೆನ್ ಪಂಜಾಬ್ ಕೂಡ ಟ್ರೋಫಿಯನ್ನ ಗೆದ್ದಿಲ್ಲ. ಆದ್ರೆ ಈ ಯಾವುದೇ ತಂಡಗಳು ಆರ್ ಸಿ ಬಿ ಯಷ್ಟು ಅಭಿಮಾನಿಗಳನ್ನ ಹೊಂದಿಲ್ಲ. ಎರಡನೇ ಕಾರಣ ಪೈಪೋಟಿ ಮತ್ತು ರೈವಲರಿ. ನೋಡಿ, ಸ್ಪೋರ್ಟ್ಸ್ ಅಲ್ಲಿ ಈ ರೈವಲರಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಉದಾಹರಣೆಗೆ ಆರ್ ಸಿ ಬಿ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ನಡುವೆ ಯಾವಾಗ ಯಾವಾಗ ಪಂದ್ಯಗಳು ನಡೀತವೆ, ಆರ್ ಸಿ ಬಿ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಅಭಿಮಾನಿಗಳು ಕ್ರೇಜಿ ಆಗ್ತಾರೆ. ಅತಿ ಹೆಚ್ಚು ಜನರು ಇವನ್ ಸ್ಟೇಡಿಯಂಗೂ ಕೂಡ ಬಂದು ಭಾಗಿಯಾಗ್ತಾರೆ. ಫ್ರೆಂಡ್ಸ್ ನೋಡಿ, ಇದು ಬರೀ ಕ್ರಿಕೆಟ್ಗೆ ಮಾತ್ರ ಸೀಮಿತವಾಗಿಲ್ಲ. ಈವನ್ ಈ ಒಂದು ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ಆರ್ ಸಿ ಬಿ ಪಂದ್ಯಗಳನ್ನ ಕಾವೇರಿ ವಾಟರ್ಗೂ ಕೂಡ ಕನೆಕ್ಟ್ ಮಾಡ್ತಾರೆ. ಸೌತ್ ಇಂಡಿಯಾದಿಂದ ಬರುವಂತ ಈ ಎರಡೂ ತಂಡಗಳು ಇವನ್ ರೀಜನಲ್ ಇಶ್ಯೂ ಅನ್ನು ಕೂಡ ಈ ಕ್ರಿಕೆಟ್ ನೊಂದಿಗೆ ತರುವುದರ ಮೂಲಕ ಡೆಫಿನೆಟ್ಲಿ ಒಂದು ಸ್ಟ್ರಾಂಗೆಸ್ಟ್ ರೈವಲರಿ ಕೂಡ ಆಗಿದಾವೆ. ಎರಡು ಅಭಿಮಾನಿಗಳು ಯಾವ ತಂಡ ಗೆಲ್ಲುತ್ತೆ ಅನ್ನುವಂತ ಒಂದು ಕುತೂಹಲದಿಂದ ಕಾಯ್ತಿರ್ತಾರೆ. ಹೀಗೆ ಚೆನ್ನೈ ಸೂಪರ್ ಕಿಂಗ್ಸ್ ಆಗಿರ್ಬೋದು, ಬೇರೆ ಬೇರೆ ತಂಡಗಳೊಂದಿಗೆ ಯಾವಾಗ ಆರ್ ಸಿ ಬಿ ಆಡುತ್ತೋ ಫ್ಯಾನ್ಸ್ಗಳಂತೂ ಕ್ರೇಜಿ ಆಗೋದು ಗ್ಯಾರಂಟಿ. ಈ ರೈವಲರಿಯನ್ನ ನಾವು ಬರೀ ಇಂಡಿಯನ್ ಪ್ರೀಮಿಯರ್ ಲೀಗ್ ನಲ್ಲಿ ನೋಡೋದಿಲ್ಲ, ಇವನ್ ಅಂತಾರಾಷ್ಟ್ರೀಯ ಸ್ಪೋರ್ಟ್ಸ್ಗೆ ಬಂದಾಗ ಕ್ರಿಕೆಟ್ ನಲ್ಲಿ ನೋಡಿ, ಭಾರತ ಮತ್ತು ಪಾಕಿಸ್ತಾನ ಇದ್ದಾಗ ಯಾವ ತರ ಜಗತ್ತಿನಾದ್ಯಂತ ಮೀಡಿಯಾದಲ್ಲಿ ಹೈಪ್ ಮಾಡಲಾಗುತ್ತೆ. ಪ್ರತಿ ವರ್ಷ ನಡೆಯುವಂತ ಆಸಿಸ್ ಟೆಸ್ಟ್ ಸೀರೀಸ್ ಕೂಡ ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ ನಡುವೆ ನಡೆಯುತ್ತೆ. ಅವರನ್ನ ಆರ್ಚ್ ರೈವಲರಿ ಕೂಡ ಅಂತ ಕರೀತಾರೆ. ಹೀಗಾಗಿ ಹೆಚ್ಚು ಜನ ಅದನ್ನ ಫಾಲೋ ಮಾಡ್ತಾರೆ. ಅದು I P L ನಲ್ಲೂ ಕೂಡ ಈ ತರ ಫಾಲೋ ಮಾಡಿದಕ್ಕೆ ಹೆಚ್ಚು ಅಭಿಮಾನಿಗಳ ಬಳಗ ಬೆಳೆದಿದೆ. ಇಲ್ಲಿ ಫ್ಯಾನ್ಸ್ಗಳು ಸ್ಟೇಡಿಯಂಗೆ ಬಂದು ಜಸ್ಟ್ ಕ್ರಿಕೆಟ್ ಅನ್ನ ಎಂಜಾಯ್ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಇವನ್ನು ಅವರು ಜರ್ಸಿಯನ್ನ ಖರೀದಿ ಮಾಡ್ತಿದ್ದಾರೆ, ಆ ತಂಡಗಳಿಗೆ ಹಣವನ್ನು ಕೂಡ ಡೊನೇಟ್ ಮಾಡ್ತಿದ್ದಾರೆ. ಮೂರನೇ ಕಾರಣ ಆರ್ ಸಿ ಬಿ ತಂಡದಲ್ಲಿರುವಂತ ವರ್ಲ್ಡ್ಸ್ ಬೆಸ್ಟ್ ಪ್ಲೇಯರ್. ನೋಡಿ ಫ್ರೆಂಡ್ಸ್, ಹದಿನಾರು ವರ್ಷಗಳ ಹಿಂದೆ ಯಾವಾಗ ಮೊದಲು ಬಾರಿಗೆ I P L ಪ್ರಾರಂಭ ಆಗಿತ್ತು, ಅವಾಗಿನಿಂದನೂ I P L ನಲ್ಲಿ ಯಾವತ್ತೂ ಕೂಡ ಜಗತ್ತಿನ ಫೇಮಸ್ ಕ್ರಿಕೆಟರ್ಸ್ಗಳು ಆಟವನ್ನ ಆಡಿದ್ದಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ಯೂನಿವರ್ಸಲ್ ಬಾಸ್ ಆದಂತ ಕ್ರಿಸ್ ಗೇಲ್ ಅವರು ಇದೇ ತಂಡದಲ್ಲಿ ಆಡಿದ್ದಾರೆ ಮತ್ತು ನೂರ ಎಪ್ಪತ್ತೈದು ಅತಿ ಹೆಚ್ಚು ಮೊತ್ತವನ್ನು ಕೂಡ ರಿಜಿಸ್ಟರ್ ಮಾಡಿದ್ದಾರೆ. ಹಾಗೆ ಇನ್ನೊಬ್ಬ ವೆರಿ ಫೇಮಸ್ ಕ್ರಿಕೆಟರ್ ಆದಂತ ಇವರು ಜಗತ್ತಿನಾದ್ಯಂತ ಮಿಸ್ಟರ್ ತ್ರೀ ಸಿಕ್ಸ್ಟಿ ಎಂದೇ ಫೇಮಸ್ ಆಗಿದ್ದಾರೆ. ಎ ಬಿ ಡಿ ವಿಲಿಯರ್ಸ್ ಆಗಿರ್ಬೋದು, ಗ್ಲೇನ್ ಮ್ಯಾಕ್ಸ್ವೆಲ್ ಆಗಿರ್ಬೋದು, ಅಷ್ಟೇ ಯಾಕೆ the great Virat Kohli ಕೂಡ ಇದೇ ತಂಡಕ್ಕೆ ಆಡದವರಾಗಿದ್ದಾರೆ. ಯಾವಾಗ ಆರ್ ಸಿ ಬಿ ತಂಡವನ್ನ ಪ್ರಾರಂಭಿಸಲಾಯಿತು ಅವಾಗ ಇವನ್ ತಂಡದ ವಿಷನ್ ಹೇಗಿದೆ ನೋಡಿ. ಬರೀ ವರ್ಲ್ಡ್ಸ್ ಬೆಸ್ಟ್ ಪ್ಲೇಯರ್ಗಳಿಗೆ ಅವಕಾಶ ಕೊಡೋದು ಮಾತ್ರ ಅಲ್ಲ, ಜಸ್ಟ್ ನೈನ್ಟೀನ್ ಇಯರ್ಸ್ ಓಲ್ಡ್ ಇರುವಂತ ವಿರಾಟ್ ಕೊಹ್ಲಿಗೂ ಕೂಡ ಅವತ್ತೇ ಆರ್ ಸಿ ಬಿ ತಂಡದಲ್ಲಿ ಸ್ಥಾನ ಸಿಕ್ಕಿತ್ತು. ಫ್ರೆಂಡ್ಸ್, ನಿಮಗೆ ನೆನಪಿರ್ಲಿ, ಅಲ್ಲಿವರೆಗೂ ವಿರಾಟ್ ಕೊಹ್ಲಿ ಭಾರತ ತಂಡದಲ್ಲಿ ಆಡಿರ್ಲಿಲ್ಲ ಕೂಡ. ಆದ್ರೆ ಈ ತಂಡದ ಮ್ಯಾನೇಜ್ಮೆಂಟ್ಗೆ ಅನಿಸ್ತು ಈ ಯುವಕನ ಹತ್ರ ಪೊಟೆನ್ಶಿಯಲಿಟಿ ಇರಬಹುದು, ಆದ್ರಿಂದ ನಾವು ಅವಕಾಶ ಕೊಡೋಣ ಅಂತ. ಅವತ್ತು ಆರ್ ಸಿ ಬಿ ತಂಡದಲ್ಲಿ ಅವಕಾಶ ಕೊಟ್ಟಂತ ಈ ಒಂದು ಪ್ಲೇಯರ್ ಇವತ್ತು ಜಗತ್ತಿನಾದ್ಯಂತ ಕಿಂಗ್ ಕೊಹ್ಲಿ ಎಂದೇ ಹೆಸರಾಗಿದ್ದಾರೆ. ಇವರು ಬಂದ್ರೆ ಸಾಕು ಅಭಿಮಾನಿಗಳು ರನ್ ಮಷಿನ್ ಏನೇನೆಲ್ಲ ಕೂಗಾಡ್ಲಿಕ್ಕೆ ಶುರು ಮಾಡ್ತಾರೆ ಫ್ರೆಂಡ್ಸ್. ಸೊ ಹೀಗೆ ಜಗತ್ತಿನ ವರ್ಲ್ಡ್ ಫೇಮಸ್ ಬೌಲರ್ಸ್ಗಳು ಮತ್ತು ಬ್ಯಾಟ್ಸ್ಮನ್ಗಳು ಈ ತಂಡದಲ್ಲಿ ಇರೋದ್ರಿಂದ ಕೂಡ ಹೆಚ್ಚು ಅಭಿಮಾನಿಗಳನ್ನ ಈ ತಂಡ ಹೊಂದಿದೆ. ಫ್ರೆಂಡ್ಸ್, ಆರ್ ಸಿ ಬಿ ತಂಡದಲ್ಲಿ ನಿಮ್ಮ ಫೇವರೇಟ್ ಆಟಗಾರ ಯಾರು ಎಂಬುದನ್ನ ನನಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಾಲ್ಕನೇ ಪಾಯಿಂಟ್ ರೆವಿನ್ಯೂ ಜನರೇಷನ್. ನೋಡಿ, ನಾರ್ಮಲಿ ನೀವು ಲೈಫ್ ಒಳಗೆ ಯಾವುದೇ ಬಿಸ್ನೆಸ್ ಮಾಡ್ಲಿ ಫ್ರೆಂಡ್ಸ್, ಲಾಭ ಮಾತ್ರ ತುಂಬಾನೇ ಮುಖ್ಯ ಆಗಿರುತ್ತೆ. ಇವತ್ತು ಆರ್ ಸಿ ಬಿ ತಂಡ ಹದಿನಾರು ಆವೃತ್ತಿಗಳಲ್ಲಿ ಟ್ರೋಫಿಯನ್ನು ಗೆದ್ದಿರ್ಲಿಕ್ಕಿಲ್ಲ, ಆದ್ರೆ ರೆವಿನ್ಯೂ ಜನರೇಷನ್ ಅಲ್ಲಿ ಮಾತ್ರ ಆರ್ ಸಿ ಬಿ ಯಾವತ್ತೂ ಮುಂದೆ ಇದೆ. ಆದ್ರಿಂದಾನೇ ಅಷ್ಟು ಬಾರಿ ಸೋಲನ್ನ ಕಂಡ್ರು ಕೂಡ ಆ ತಂಡ ಇನ್ನುವರೆಗೆ ಆದ್ರೂ I P L cricket ಅನ್ನ ಆಡ್ತಾ ಇದೆ. ಯಾವುದೇ I P L ಟೀಮ್ಗೆ ಐದು ಮೂಲಗಳಿಂದ ಹಣ ಬರುತ್ತೆ. ಮೊದಲನೇದಾಗಿ ಪ್ರೈಸ್ ಮನಿ ಮತ್ತು ಟಿಕೆಟ್. ನೋಡಿ, I P L ತಂಡ ಒಂದು ಫೈನಲ್ ಟ್ರೋಫಿಯನ್ನ ಗೆದ್ರೆ ಇಪ್ಪತ್ತು ಕೋಟಿ ರೂಪಾಯಿಯನ್ನ ನೀಡಲಾಗುತ್ತೆ. ಇದು ವರ್ಷದಿಂದ ವರ್ಷಕ್ಕೆ ಹೆಚ್ಚು ಕಡಿಮೆ ಕೂಡ ಮಾಡಬಹುದು ಫ್ರೆಂಡ್ಸ್. ಆದ್ರೆ ಈ ಒಂದು ಮೊತ್ತ ತಂಡದ ಬೇಸಿಕ್ ಇನ್ಕಮ್ ಕೂಡ ಆಗಿರುತ್ತೆ. ಇದರ ಜೊತೆಗೆ ಟಿಕೆಟ್ ಖರೀದಿ. ನೋಡಿ, ಆರ್ ಸಿ ಬಿ ತಂಡದ ಹೋಮ್ ಗ್ರೌಂಡ್ ಆದಂತ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಲವತ್ತು ಸಾವಿರ ಅಭಿಮಾನಿಗಳು ಕೂಡುವಷ್ಟು ಕೆಪಾಸಿಟಿ ಇದೆ. ಆದ್ರೆ ಯಾವಾಗ ಯಾವಾಗ ಇಲ್ಲಿ ಆರ್ ಸಿ ಬಿ ಮ್ಯಾಚ್ ನಡೆಯುತ್ತೋ ಆಲ್ಮೋಸ್ಟ್ ಸ್ಟೇಡಿಯಂ ಫುಲ್ ಆಗಿರುತ್ತೆ. ಅಷ್ಟೇ ಅಲ್ಲ, ಬೇರೆ ತಂಡಗಳಿಗಿಂತನೂ ಕೂಡ ಆರ್ ಸಿ ಬಿ ಮ್ಯಾಚ್ ಇದ್ದಾಗ ಈ ಟಿಕೆಟ್ ಪ್ರೈಸ್ಗಳು ಕೂಡ ಹೆಚ್ಚಿಗೆ ಇದ್ರು ಅಭಿಮಾನಿಗಳು ಖರೀದಿ ಮಾಡ್ತಾರೆ. ಈ ಟಿಕೆಟ್ ಪ್ರೈಸ್ ನ ಹತ್ತು ಪರ್ಸೆಂಟ್ ದುಡ್ಡು ಏನಿದೆಯೋ ಅದು ಆ ಕ್ರಿಕೆಟ್ ಫ್ರಾಂಚೈಸ್ ಅಂದ್ರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ದವ್ರಿಗೂ ಕೂಡ ಹೋಗುತ್ತೆ. ಹೀಗೆ ಆರ್ಥಿಕವಾಗಿ ಈ ತಂಡ ಸಬಲ ಆಗ್ಲಿಕ್ಕೆ ಫ್ಯಾನ್ಸ್ಗಳು ಕೂಡ ಕಾರಣ ಆಗಿದೆ. ಅಷ್ಟೇ ಅಲ್ಲ, ಯಾವ ಕ್ರಿಕೆಟ್ ತಂಡ ಇವನ್ ರನ್ನರ್ ಅಪ್ ಆಗುತ್ತೋ ಅದಕ್ಕೆ ಟೋಟಲ್ ಪ್ರೈಸ್ ಮನಿಯ ಅರ್ಧ ದುಡ್ಡು ಸಿಗುತ್ತೆ. ಇನ್ನು ಕೆಲವೊಂದು I P L ಆವೃತ್ತಿಯಲ್ಲಿ ನಾಲ್ಕನೇ ಪೊಸಿಷನ್ ವರೆಗೂ ರೀಚ್ ಆದಂತ ತಂಡಗಳಿಗೂ ದುಡ್ಡನ್ನ ನೀಡಲಾಗುತ್ತೆ. ಎರಡನೇದಾಗಿ ಸ್ಪಾನ್ಸರ್ಶಿಪ್. ಫ್ರೆಂಡ್ಸ್, ಒಂದು I P L ತಂಡಕ್ಕೆ ಸ್ಪಾನ್ಸರ್ಶಿಪ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿಯೊಂದು I P L ತಂಡಗಳಿಗೂ ಕೂಡ ಒಬ್ರಿಲ್ಲ ಒಬ್ರು ಸ್ಪಾನ್ಸರ್ಸ್ಗಳು ಇದ್ದಾರೆ. ಆರ್ ಸಿ ಬಿ ತಂಡಕ್ಕೆ ಅತಿ ಹೆಚ್ಚು ಸ್ಪಾನ್ಸರ್ಶಿಪ್ ಕೂಡ ಬಂದಿವೆ. ಅದರಲ್ಲಿ ಕೆಲವೊಂದನ್ನ ನೋಡೋದಾದ್ರೆ Qatar Airways, Jio, K E I wires and cables, Puma, boAt, Happilo, Hind wire and ಮಹೇಂದ್ರದಂತ ಬ್ರ್ಯಾಂಡ್ಗಳು ಒಂದಾಗಿ ಈ ಒಂದು ಆರ್ ಸಿ ಬಿ ತಂಡಕ್ಕೆ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಯಾವುದೇ ರೀತಿಯಾದಂತ ರೆವೆನ್ಯೂ ಸಮಸ್ಯೆ ಕೂಡ ಆಗಿಲ್ಲ. ಅಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆರ್ ಸಿ ಬಿ ತಂಡಕ್ಕೆ ಮೀಡಿಯಾ ರೈಟ್ಸ್ ಇಂದ ನಾಲ್ಕು ಸಾವಿರ ಕೋಟಿ ರೂಪಾಯಿ ಕೂಡ ಬಂದಿದೆ. ಇನ್ನ ಜಗತ್ತಿನಲ್ಲಿ ಬೆಸ್ಟ್ ಸ್ಪೋರ್ಟ್ಸಿಂಗ್ ಬ್ರ್ಯಾಂಡ್ ಆದಂತ Puma only R C B ತಂಡಕ್ಕೆ ಮಾತ್ರ ಸ್ಪಾನ್ಸರ್ಶಿಪ್ ಅನ್ನ ಮಾಡಿದೆ. ಇದರಿಂದ ಜಗತ್ತಿನಾದ್ಯಂತ ಹೇಗೆ ಆರ್ ಸಿ ಬಿ ತಂಡ ಫೇಮಸ್ ಇದೆಯೋ ಹಾಗೆ ಪೂಮಾ ಕೂಡ ಫೇಮಸ್ ಕೂಡ ಆಗ್ತಾ ಇದೆ. ಹೀಗೆ ಸ್ಪಾನ್ಸರ್ಶಿಪ್ ಇಂದ ಆ I P L ತಂಡನೂ ಲಾಭ ಗಳಿಸುತ್ತೆ, ಅದರೊಂದಿಗೆ ಈವನ್ ಸ್ಪಾನ್ಸರ್ ಮಾಡಿದಂತ ಕಂಪನಿಗಳು ಕೂಡ ಲಾಭ ಗಳಿಸ್ತಾ ಇದ್ದಾವೆ. ಇದು ಕೂಡ ಆರ್ ಸಿ ಬಿ ರೆವಿನ್ಯೂ ಹೆಚ್ಚಾಗ್ಲಿಕ್ಕೆ ಕಾರಣವಾಗಿದೆ. ಐದನೇದಾಗಿ R C B not only a cricket team, it's a emotion. Friends, ಕರ್ನಾಟಕದಲ್ಲಂತೂ R C B ಟೀಮ್ಗೆ ಕ್ರೇಜಿ ಫ್ಯಾನ್ಸ್ ಇದ್ದಾರೆ. ಹದಿನಾರು ವರ್ಷಗಳಿಂದ ಫಾಲೋ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಅಷ್ಟೇ ಅಲ್ಲ, ಟೀಮ್ ಸೋತಾಗ್ಲೂ ಈವನ್ ಗೆದ್ದಾಗ್ಲೂ ಕೂಡ ಅಷ್ಟೇ ಸೆಲೆಬ್ರೇಷನ್ ಅನ್ನ ಕೂಡ ಮಾಡಿದ್ದಾರೆ. ಹೀಗೆ ನಾವು ಮುಂದೆ ಕೂಡ ಆರ್ ಸಿ ಬಿ ಟೀಮ್ಗೆ ಏನೇ ಆದ್ರೂ ಸಪೋರ್ಟ್ ಮಾಡ್ತೀವಿ. ಯಾಕಂದ್ರೆ ಆರ್ ಸಿ ಬಿ ಫ್ಯಾನ್ಸ್ಗಳು ಬಿಲೀವ್ ಮಾಡ್ತಾರೆ, ಗೆದ್ದೇ ಗೆಲ್ಲುವೆವು ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆಯತನ ಎಂದು.
I'm, I'm there. I'm supporting R C B from starting. I'll support till the end. I'm with R C B. We're gonna come strong. We're gonna do it.
It's the first.
Say R C B and it, it just rushes.
ಈ ತರ ನಂಬಿಕೆ ಇಟ್ಟಂತ ಆರ್ ಸಿ ಬಿ ಫ್ಯಾನ್ಸ್ ಗಳಿಗೆ ಒಂದು ದೊಡ್ಡ ಸಲಾಂ. ಜೈ ಆರ್ ಸಿ ಬಿ. ನನಗೆ ಯಾವಾಗ ಯಾವಾಗ ಈ I P L ಶುರು ಆಗುತ್ತೆ, I am not a big fan of any cricket team. ನನಗೆ ಆರ್ ಸಿ ಬಿ ಫ್ಯಾನ್ಸ್ ಗಳ ಕಮಿಟ್ಮೆಂಟ್ ಅನ್ನ ನೋಡಿದಾಗ್ಲೆಲ್ಲ ಒಂದು ಆಶ್ಚರ್ಯವಾಗುತ್ತೆ ಫ್ರೆಂಡ್ಸ್. ಯಾಕಂದ್ರೆ ಇಷ್ಟೊಂದು ಬಾರಿ ಟ್ರೋಫಿಯನ್ನ ಗೆಲ್ಲುವುದರಲ್ಲಿ ವಿಫಲವಾದಂತ ತಂಡಕ್ಕೆ ಒಂದು ಹಂಡ್ರೆಡ್ ಪರ್ಸೆಂಟ್ ಕಮಿಟ್ಮೆಂಟ್ ಇಂದ ಸಪೋರ್ಟ್ ಮಾಡ್ತಾರಲ್ವಾ. So definitely I am in love with R C B fans. ಅವರ ಒಂದು ಖುಷಿಯನ್ನ ನೋಡಿ, ಅವರ ಒಂದು ಸಪೋರ್ಟ್ ಅನ್ನ ನೋಡಿ ನನಗೆ ತುಂಬಾ ಇಷ್ಟ ಆಗುತ್ತೆ. ನಾನಂತೂ ಯಾವುದೇ I P L team ನ ಫ್ಯಾನ್ ಆಗಿಲ್ಲ. ನನ್ನ ಒಂದು ಅನಿಸಿಕೆ ಏನು ಅಂದ್ರೆ, I P L ನಲ್ಲಿ ಯಾವುದೇ ಟೀಮ್ ಚೆನ್ನಾಗಿ ಆಡಿದ್ರು ಗೆಲ್ಬೇಕು ಅಂತ. ಆದ್ರೆ ಪ್ರತಿ ವರ್ಷನೂ ಕೂಡ ಆರ್ ಸಿ ಬಿ ಫ್ಯಾನ್ಸ್ ಮಾತ್ರ ಸೀಸನ್ ಶುರುವಾದಾಗ ಮೊದಲ ಮ್ಯಾಚ್ ನಿಂದಾನು ಹೇಳ್ತಾರೆ ಈ ಸಲ ಕಪ್ ನಮ್ದೇ ಎಂದು. ಹಾಗೆ ಸೋತಾಗ ಈ ಸಲ ಕಪ್ಪು ದೇವರಿಗೆ ಅರ್ಪಣೆ ಎಂದು. ಫ್ರೆಂಡ್ಸ್, ಏನೇ ಆಗ್ಲಿ ಫ್ರೆಂಡ್ಸ್, ಈ ದೇಶದ ಯುವ ಜನರು ಒಂದಲ್ಲ ಒಂದು ಕಾರಣದಿಂದ ಮೋಟಿವೇಟ್ ಆಗುವಂತ ಅವಶ್ಯಕತೆ ಇದೆ. ಅದು I P L ಮ್ಯಾಚೇ ಆಗಿರ್ಬೋದು, ಟ್ವೆಲ್ತ್ ಫೇಲ್ ಮೂವಿನೇ ಆಗಿರ್ಬೋದು, ಅಥವಾ ನಿಮ್ಮ ಲೈಫೇ ನಿಮಗೆ ಪ್ರೇರಣೆ ಕೂಡ ಆಗಿರ್ಬೋದು. ಈ ಪ್ರೇರಣೆ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಆದ್ರೆ ಇದೇ ಬರೀ ಮ್ಯಾಚ್ ಗಳನ್ನ ನೋಡಿ ಅಥವಾ ಇದರಿಂದ ಬೆಟ್ಟಿಂಗ್ ಕಟ್ಟಿ ದಯವಿಟ್ಟು ನಿಮ್ಮ ವ್ಯಾಲ್ಯೂಯಬಲ್ ಹಣ ಆಗಿರ್ಬೋದು ಮತ್ತು ಸಮಯವಾಗಿರ್ಬೋದು ವ್ಯರ್ಥ ಮಾಡಬೇಡಿ. ಯಾಕಂದ್ರೆ ನಿಮ್ಗೂ ಕೂಡ ಒಂದು ಗುರಿ ಅಂತ ಇಟ್ಕೊಳ್ಳಿ. ಹೇಗೆ I P L ನಲ್ಲಿ ಡೆಫಿನೆಟ್ಲಿ ಆರ್ ಸಿ ಬಿ ಈ ಬಾರಿ ಕಪ್ ಗೆಲ್ಲುತ್ತೆ ಅಂತ ಹೇಗ್ ನಂಬಿದಿರೋ ಹಾಗೆ ನೀವು ಕೂಡ ಲೈಫ್ ನಲ್ಲಿ ಒಂದಲ್ಲ ಒಂದಿನ ನೀವು ಅನ್ಕೊಂಡಿದ್ದನ್ನ ಅಚೀವ್ ಮಾಡೇ ಮಾಡ್ತೀರಿ. ನೀವು ಯಾವ ಗುರಿ ಹಿಂದೆ ಬೆನ್ನತ್ತಿದಿರೋ ಅದನ್ನ ಸಾಧಿಸೇ ಸಾಧಿಸ್ತೀರಿ. ಅದಕ್ಕೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಕಮಿಟ್ಮೆಂಟ್ ನ ನೀವು ತೋರಿಸಿದ್ದೇ ಆದಲ್ಲಿ ಈ ದೇಶದಲ್ಲಿ one of the toughest exam ಆದಂತ ಇವನ್ I A S ಅಂತ ಎಕ್ಸಾಮ್ ಅನ್ನು ಕೂಡ ಇಷ್ಟು ಕಮಿಟ್ಮೆಂಟ್ ಇಂದ ಕ್ಲಿಯರ್ ಮಾಡಬಹುದು ಅಂತ ನನಗನ್ಸುತ್ತೆ. ಆದ್ರಿಂದ ಈ ಕ್ರಿಕೆಟ್ ತಂಡಕ್ಕೂ ಕೂಡ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಜೀವನವನ್ನು ಕೂಡ ರೂಪಿಸ್ಕೊಳ್ಳಿಕ್ಕೆ ಈ ಮನೋಭಾವನೆ ತುಂಬಾನೇ ಸಹಾಯ ಆಗುತ್ತೆ ಅಂತ ನನ್ನ ಅನಿಸಿಕೆ. ನೋಡಿ ಫ್ರೆಂಡ್ಸ್, ಇವತ್ತು ಆರ್ ಸಿ ಬಿ ತಂಡದಲ್ಲಿ ಎಲ್ಲವೂ ಕೂಡ ಇದೆ. ಜಗತ್ತಿನ ದಿಗ್ಗಜ ಆಟಗಾರರಿದ್ದಾರೆ, ಅತಿ ಹೆಚ್ಚು ಫ್ಯಾನ್ ಫಾಲೋವಿಂಗ್ಸ್ ಇದೆ, ಆರ್ಥಿಕವಾಗಿ ಕೂಡ ಈ ತಂಡ ತುಂಬಾ ರಿಚ್ ಆಗಿದೆ. ಇಲ್ಲದೆ ಇರೋದು ಜಸ್ಟ್ ಒನ್ ಟ್ರೋಫಿ ಮಾತ್ರ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆವೃತ್ತಿಯಲ್ಲೂ ಕೂಡ ಅಭಿಮಾನಿಗಳು ಆಲ್ರೆಡಿ ಹೇಳಿದ್ದಾರೆ ಈ ಸಲ ಕಪ್ ನಮ್ದೇ ಎಂದು. ಈವನ್ ನಮ್ಮ ಟೀಮ್ ಕಡೆಯಿಂದ ಕೂಡ ನಾವು ವಿಶ್ ಮಾಡ್ತೀವಿ, ಈ ಬಾರಿ ಆರ್‌ಸಿಬಿ ತಂಡವೇ ಐಪಿಎಲ್ ಟ್ರೋಫಿನ ಗೆಲ್ಲಿ ಎಂದು. ಹಾಗಾದ್ರೆ ಆರ್‌ಸಿಬಿ ಅಭಿಮಾನಿಗಳಿಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಎಲ್ಲ ಫ್ರೆಂಡ್ಸ್ ಒಂದಿಗೂ ಕೂಡ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ ಮತ್ತು ಕಮೆಂಟ್ ಮಾಡುವುದರ ಮೂಲಕ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಹೇಳಿ. Thank you so much for watching the video.